ಈ ಅಷ್ಟಭೈರವಿ ಮಹಾಲಕ್ಷ್ಮಿಯನ್ನ ವರಮಹಾಲಕ್ಷ್ಮಿಯ ಮೂರು ದಿವಸದ ಹಿಂದೆನೆ ಆ ಅಷ್ಟಭೈರವಿ ಮಹಾಲಕ್ಷ್ಮಿ ಯಾಗವನ್ನ ಮಾಡಿ ಮಾಡಿದ್ರೆ ವರಮಹಾಲಕ್ಷ್ಮಿಗೆ ವಿಶೇಷವಾದಂಥ ಶಕ್ತಿ ಬಂದು ಆ ಲಕ್ಷ್ಮಿ ಯಾವ ವರ್ಷನೂ ನೀವು ಮಾಡಿರಬಾರ್ದು ಅಷ್ಟು ಫಲವನ್ನು ಕೊಡ್ತಾಳೆ.
ಹ್ಞೂ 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 ಓಕೆ ಹ್ಞೂ
ಶತ್ರು ಸಂಹಾರ ಆಗತ್ತೆ, ವಿಶೇಷವಾದಂಥ ಐಶ್ವರ್ಯ ವೃದ್ಧಿ ಆಗತ್ತೆ.
ಹ್ಞೂ ಸೂಪರ್.
ಏನಾದರೂ ನಾವು ಇಷ್ಟು ವರ್ಷಗಳಿಂದ ಪಾಪ ಒದ್ದಾಡ್ತಾ ಇರ್ತಾರೆ, ನಾವೊಂದು ಕಾರ್ ತಗೋಬೇಕು, ನಾವೊಂದು ಮನೆ ತಗೋಬೇಕು, ಒಂದು ಸೈಟ್ ತಗೋಬೇಕು ಅಂತ ಒದ್ದಾಡ್ತಾನೆ ಇರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅವ್ರಿಗೆ ಅಷ್ಟು ಜನಕ್ಕೂ ಈ ವರ್ಷ ಸಕ್ಸಸ್ ಆಗತ್ತೆ.
ಹ್ಞೂ
ಶನೈಶ್ಚರ ನಾವು ಕೆಟ್ಟ ಒಂದು ಗ್ರಹ ಅಂತ ಹೇಳ್ತಾ ಇಲ್ಲ, ಶಕ್ತಿಯುತವಾದಂಥ ಗ್ರಹ.
ಹ್ಞೂ
ಆ ಸ್ವಾಮಿಯ ಒಂದು ಶಕ್ತಿ ಯಾವ ಗ್ರಹಕ್ಕೂ ಇಲ್ಲ.
ಹೌದು.
ಅಂತ ಒಂದು ಶನೈಶ್ಚರನೇ ಆ ಲಕ್ಷ್ಮಿಯ ಜೊತೆ ಇರೋದ್ರಿಂದ ಅಷ್ಟಭೈರವಿ ಮಹಾಲಕ್ಷ್ಮಿ ಅಂದ್ರೆ ಅಷ್ಟಭೈರವಿಯ ಒಂದು ಶಕ್ತಿ ಇರುತ್ತೆ ಅಂತ.
ಹ್ಞೂ ಹ್ಞೂ ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ.
ಸರ್, ಈಗ ವರಮಹಾಲಕ್ಷ್ಮಿ ಹಬ್ಬ ಎರಡು ಸಾವಿರದ ಇಪ್ಪತ್ತೈದು, ಸೊ ಎಂಟನೇ ತಿಂಗಳಲ್ಲಿ ಬರೋ ಈ ಒಂದು ವರಮಹಾಲಕ್ಷ್ಮಿ ಹಬ್ಬ ಸ್ವಲ್ಪ ಏನೋ ಸರಿಯಾಗಿ ಕೂಡ ಬಂದಿಲ್ಲ, ಸ್ವಲ್ಪ ದೋಷಗಳಿದ್ದಾವೆ. ಈ ಒಂದು ಅಂದರೆ ಈ ಥರ ಬ ಕೂಡ ಬಂದಿರೋದ್ರಿಂದ ಅಡಚಣೆಗಳಾಗ್ತವೆ, ತೊಂದರೆಗಳಾಗ್ತವೆ, ಕೆಡುಕಿದೆ, ಒಳ್ಳೆಯದಕ್ಕಿಂತ ಕೆಟ್ಟದಾಗುತ್ತೆ ಅನ್ನೋ ಒಂದಷ್ಟು ಹೊರಗಡೆ ಇದೆ ಮಾತಿದೆ. ಸೊ ಇದ್ರ ಬಗ್ಗೆ ಒಂದು ಸ್ವಲ್ಪ ಭಯನೂ ಇದೆ. ಈ ಸರಿ ಬರೋ ವರಮಹಾಲಕ್ಷ್ಮಿ ಹಬ್ಬ ಅಷ್ಟೊಂದು ಶ್ರೇಯಸ್ ತಂದು ಕೊಟ್ಟಿಲ್ಲ ಅಂತ. ಇದ್ರ ಬಗ್ಗೆ ನೀವೇನು ಹೇಳ್ತೀರಾ? ಸ್ಪೆಷಲಿ ಈ ಸರಿ ಬರೋ ವರಮಹಾಲಕ್ಷ್ಮಿ ಹಬ್ಬ ಎರಡು ಸಾವಿರದ ಇಪ್ಪತ್ತೈದನೇ ತಾರೀ ಇಪ್ಪತ್ತೈದನೇ ಇಸ್ವಿ ಎಂಟನೇ ತಾರೀಕಲ್ಲಿ ಸೊ ಯಾವೆಲ್ಲ ಎಚ್ಚರಿಕೆ ತೊಗೋಬೇಕು ಮತ್ತು ಯಾವ ರೀತಿ ಒಂದು ಪೂಜೆ ಪುರಸ್ಕಾರಗಳು ಮಾಡಿ ಆ ಲಕ್ಷ್ಮೀ ದೇವಿದು ಒಂದು ಕೃಪಾ ಕಟಾಕ್ಷ ತೊಗೋಬೋದು?
ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರಂಬಕೆ ದೇವಿ ನಾರಾಯಣಿ ನಮೋಸ್ತುತೆ. ಯಾ ದೇವಿ ಸರ್ವಭೂತೇಷು ಲಕ್ಷ್ಮೀ ರೂಪೇಣ ಸಂಸ್ಥಾ ನಮಸ್ತಸ್ಮೈ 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 ನಮೋ ನಮಃ. ಅರವಿಂದ್ ಸರ್, ಇವಾಗ ಈ ವರ್ಷ ಬಂದಿರತಕ್ಕಂಥ ವರಮಹಾಲಕ್ಷ್ಮಿ ಕೆಲವರು ಈ ಥರ ಮಾತಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಯಾಕಿರ್ಬಹುದು ಅಂತ ನಾನು ನಿಮಗೆ ಮತ್ತೆ ಪ್ರಶ್ನೆ ಕೇಳ್ತೀವಿ, ಯಾಕಿರ್ಬಹುದು?
ಹೌದು, ಸಾಮಾನ್ಯವಾಗಿ ಇದ್ರ ಬಗ್ಗೆ ನಮ್ಗೆ ಅಷ್ಟು ಐಡಿಯಾ ಇಲ್ಲ. ಬಟ್ ಆದರೂ ಕೂಡ ಇದಕ್ಕೆ ಮೊದಲು ಬಂ ಬಂದಿರೋ ವರಮಹಾಲಕ್ಷ್ಮಿ ಹಬ್ಬ ತುಂಬ ಜನಗಳ ಜೀವನನ ಬದಲಾಯಿಸೈತೆ, ಒಳ್ಳೇದನ್ನ ತಂದು ಕೊಟ್ಟೈತೆ, ಅಭಿವೃದ್ಧಿ ಕೊಟ್ಟೈತೆ.
ಬದಲಾಯಿಸಿದೆ. ಹೌದು. ಹ್ಮ್
ಬಟ್ ಈಗ ಅಭಿವೃದ್ಧಿ ಕೊಡುತ್ತೋ ಬಿಡುತ್ತೋ ಗೊತ್ತಿಲ್ಲ, ಬಟ್ ಸರಿಯಾಗಿ ದಿನಗಳು ಕೂಡ ಬಂದಿಲ್ಲ.
ಮೊದಲೇ ವಾರ ಬರಬೇಕಾಗಿತ್ತು, ಎರಡನೇ ವಾರ ಈ ಲೆಕ್ಕ ಅಲ್ಲ.
ಹ್ಞೂ
ನಮ್ಮ ಒಂದು ಇತಿಹಾಸದಲ್ಲಿ ನಾವು ನೋಡಿದಾಗ, ನಮ್ಮ ಪಂಚಾಂಗ ನೋಡಿದಾಗ ಪ್ರತಿಯೊಂದು ಹಬ್ಬನೂ ಸಂಕ್ರಾಂತಿ, ಯುಗಾದಿಯಿಂದ ಹಿಡಿದು ದೀಪಾವಳಿ, ವರಮಹಾಲಕ್ಷ್ಮಿ, ಇದೆಲ್ಲ ಬಹಳ ದೊಡ್ಡ ಹಬ್ಬಗಳು ಇದು ನಮ್ಮ ಹಿಂದೂ ಸಂಪ್ರದಾಯದ ಪ್ರಕಾರ.
ಹ್ಞೂ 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 ಹ್ಞೂ
ಮುಖ್ಯವಾಗಿ ಏನು ಅಂತ ಹೇಳಿದ್ರೆ ಸರಿಯಾದಂತ ಡೇಟಲ್ಲಿ ಬಂದಿದೆಯಾ ಇಲ್ವಾ ಅನ್ನೋಂಥದ್ದು ನೋಡ್ಬೇಕು.
ಓಕೆ.
ಜನ ಇದ್ರ ಕಡೆ ಗಮನ ಕೊಡ್ತಾ ಇಲ್ಲ. ಈ ಸಲ ಬಂದಿರೋದು ಸರಿ ಇಲ್ಲ ಅಂತ ಯಾರೋ ಒಬ್ರು ಹೇಳ್ಬಿಟ್ರೆ ಎಲ್ಲರೂ ಅದರಿಂದ ಹೋಗಿರ್ತಾರೆ, ಎಲ್ಲ ಅದನ್ನೇ ಕೇಳ್ತಾರೆ, ಸರಿ ಇಲ್ಲ ಸರಿ ಇಲ್ಲ ಅಂತ.
ಹೌದು, ಆ ಗುಂಗು
ಯಾಕೆ ಸರಿ ಇಲ್ಲ ಅಂತ ಹೇಳಿದ್ರೆ ಎಂಟನೇ ನಂಬರ್ ಅನ್ನುವಂಥದ್ದು ಶನಿಯ ಒಂದು ನಂಬರ್ ಅದು.
ಓಕೆ,
ನ್ಯೂಮರಾಲಜಿಯಲ್ಲಿ ಎಂಟನೇ ನಂಬರ್ ಶನಿಯ ನಂಬರ್ ಆಗಿರುತ್ತೆ.
ಓಕೆ
ಶನೈಶ್ಚರ ಸ್ವಾಮಿಯ ಒಂದು ಆಧಿಪತ್ಯದಲ್ಲಿರ್ತಕ್ಕಂಥ ನಂಬರ್ ಎಂಟು ಏಳು ನ್ಯೂಮರಾಲಜಿಯಲ್ಲಿ ಒಳ್ಳೆ ನಂಬರ್ಗಳು ಅಲ್ಲ. ಇದು ಬಿಟ್ರೆ ನಾಲ್ಕು ಮೂರು ಇದು ಕೂಡ ಒಳ್ಳೆ ನಂಬರ್ ಅಲ್ಲ. ಸರಿಯಾಗಿ ನಿಜ ಒಂದು ಸತ್ಯತೆ ಹೇಳಬೇಕು ಅಂತ ಹೇಳಿದ್ರೆ ನಾಲ್ಕು ಮೂರು ಏಳು ಎಂಟು ಇದೆರಡೂ ರಾಹು ಕೇತುಗಳು ಕುಜ ಆಳ್ತಾ ಇರ್ತಕ್ಕಂಥ ನಂಬರ್ಗಳು, ಶನೇಶ್ಚರ ಆಳುವಂತ ನಂಬರ್ ಆಗಿರುತ್ತೆ. ಅಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ಸಾಮಾನ್ಯವಾಗಿ ಆ ಒಂದು ಹಬ್ಬ ಹರಿದಿನಗಳಲ್ಲಿ ಒಂದು ಕಳೆ ಕಮ್ಮಿ ಆಗತ್ತೆ, ಹಬ್ಬದ ವಾತಾವರಣ ಅಷ್ಟಿರೋದಿಲ್ಲ, ಅಲ್ಲಿ ಯಾವ್ದಾದ್ರೂ ಸಣ್ಣ ಪುಟ್ಟ ಅನಾಹುತಗಳಾಗತ್ತೆ, ದೇಶದಲ್ಲಿ ಬಹಳಷ್ಟು ಬೇರೆ ಬೇರೆ ರೀತಿಯಾದಂತ ಒಂದು ಸಂಚಲನಗಳು ಮೂಡುತ್ತೆ ಅನ್ನೋಂಥದ್ದು. ನಾವು ಈ ಡೇಟ್ ಆಫ್ ಬರ್ತ್ ಪೂರ್ತಿ ನೋಡಿದಾಗ, ಅಂದ್ರೆ ಈ ಡೇಟ್ ಪೂರ್ತಿ ನಾವು ನೋಡಿದಾಗ ಎಂಟು ಎಂಟು ಎರಡ್ ಸಾವಿರದ ಇಪ್ಪತ್ತೈದು ಇದು ನಾವು ಟೋಟಲ್ ನಾವು ಕೂಡಿದಾಗ್ಲೂ ಏಳು ಬರುತ್ತೆ. ಇಪ್ಪತ್ತು ಐದು ಇಪ್ಪತ್ತೈದು ಟೋಟಲ್ ನಾವು ಆ ತರ ಲೆಕ್ಕ ಹಾಕಿದಾಗ.
ಓಕೆ,
ಮೊದಲೇ ಒಂದು ಡೇಟ್ ಬಂದು ಎಂಟು, ಪೂರ್ತಿ ಲೆಕ್ಕ ಹಾಕಿದ್ರೆ ಎರಡು ಐದು ಏಳು ಹಾಗಾಗಿ ಇಲ್ಲಿ ಪೂರ್ತಿ ಲೆಕ್ಕ ಹಾಕಿದ್ರು ಏಳು ಬಂತು, ಅದು ಚೆನ್ನಾಗಿಲ್ಲ.
ಏಳು.
ಇಲ್ಲಿ ನಾವು ಒಂದು ಡೇಟ್ ನಾವು ಫಸ್ಟ್ ಡೇಟ್ ತಗೊಂಡ್ರೆ ಎಂಟು, ಅದು ಚೆನ್ನಾಗಿಲ್ಲ. ಹಾಗಾಗಿ ಇಲ್ಲಿ ಏನಾಗತ್ತೆ ಅಂತ ಹೇಳಿದ್ರೆ ಸರ್ವೇ ಸಾಮಾನ್ಯವಾಗಿ ಹಬ್ಬ ಹರಿದಿನಗಳು ಯಾರು ಮಾಡ್ತಾರೆ, ಈ ವರಮಹಾಲಕ್ಷ್ಮಿ ಅನ್ನುವಂಥದ್ದು ಅಷ್ಟು ವಿಶೇಷ, ನಮಗಂತೂ ಬಹಳ ವಿಶೇಷ. ಹಾಗಾಗಿ ಆ ವರಮಹಾಲಕ್ಷ್ಮಿ ಹಬ್ಬ ಅನ್ನುವಂಥದ್ದು ಈ ವರ್ಷ ಬಂದಿರುವಂಥದ್ದು ಇಂಥ ಡೇಟಲ್ಲಿ ಬಂದಿರೋದ್ರಿಂದ ಅಲ್ಲಿ ಸಾಮಾನ್ಯವಾಗಿ ಈ ತರ ಮಾತುಗಳು ಕಂಡು ಬರುತ್ತೆ. ಆದ್ರೆ ಇದನ್ನ ನಾವು ಸರಿ ಮಾಡ್ಕೊಳ್ಳೋದು ಯಾವ ತರ ಅಂತ ಹೇಳಿದ್ರೆ, ಆ ತಾಯಿಯನ್ನ ವರಮಹಾಲಕ್ಷ್ಮಿಯನ್ನ ಯಾವ ರೀತಿ ನಾವು ಪೂಜೆ ಮಾಡ್ತೀವಿ, ಎಷ್ಟು ಕ್ರಮಬದ್ಧವಾಗಿ ಮಾಡ್ತೀವಿ ಅನ್ನೋಂಥದ್ರ ಮೇಲೆ ನಿಂತಿರುತ್ತೆ.
ಓಕೆ,
ದೇಶದ ಒಂದು ಲೆಕ್ಕಾಚಾರ ಬಿಟ್ಬಿಡಿ, ನಿಮ್ಮ ಮನೆಗಳಲ್ಲಿ ನೀವು ಯಾವ ತರ ಪೂಜೆ ಮಾಡ್ತೀರಾ, ನಿಮಗೆ ವರಮಹಾಲಕ್ಷ್ಮಿ ಒಲಿಬೇಕಾದ್ರೆ ಏನ್ ಮಾಡಬೇಕು, ಆ ತಾಯಿಯನ್ನ ಎಷ್ಟು ಭಯ ಭಕ್ತಿಯಿಂದ ಆರಾಧನೆ ಮಾಡಬೇಕು, ಇದು ಮುಖ್ಯ ಆಗತ್ತೆ. ಈ ವರಮಹಾಲಕ್ಷ್ಮಿ ಈ ವರ್ಷ ಈ ರೀತಿ ಡೇಟಲ್ಲಿ ಬಂದಿರೋದ್ರಿಂದ ಅಷ್ಟಭೈರವಿ ಲಕ್ಷ್ಮಿ ಅನ್ನುವಂತ ಒಂದು ಹೆಸರು ವರಮಹಾಲಕ್ಷ್ಮಿಗೆ.
ಓಕೆ,
ಅಷ್ಟಭೈರವಿಯ ಒಂದು ಶಕ್ತಿಯನ್ನು ಲಕ್ಷ್ಮಿ ಹೊಂದಿರ್ತಾಳೆ. ಹಾಗಾಗಿ ಈ ಡೇಟಲ್ಲಿ ಬಂದಿದೆ ಅನ್ನುವಂಥದ್ದು ರಹಸ್ಯ.
ಈ ಅಷ್ಟಭೈರವಿ ಮಹಾಲಕ್ಷ್ಮಿಯನ್ನ ವರಮಹಾಲಕ್ಷ್ಮಿಯ ಮೂರು ದಿವಸದ ಹಿಂದೆನೆ ಆ ಅಷ್ಟಭೈರವಿ ಮಹಾಲಕ್ಷ್ಮಿ ಯಾಗವನ್ನ ಮಾಡಿ ಮಾಡಿದ್ರೆ ವರಮಹಾಲಕ್ಷ್ಮಿಗೆ ವಿಶೇಷವಾದಂಥ ಶಕ್ತಿ ಬಂದು ಆ ಲಕ್ಷ್ಮಿ ಯಾವ ವರ್ಷನೂ ನೀವು ಮಾಡಿರಬಾರ್ದು ಅಷ್ಟು ಫಲವನ್ನು ಕೊಡ್ತಾಳೆ.
ಹ್ಞೂ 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 ಓಕೆ ಹ್ಞೂ
ಶತ್ರು ಸಂಹಾರ ಆಗತ್ತೆ, ವಿಶೇಷವಾದಂಥ ಐಶ್ವರ್ಯ ವೃದ್ಧಿ ಆಗತ್ತೆ.
ಹ್ಞೂ ಸೂಪರ್.
ಏನಾದ್ರೂ ನಾವು ಇಷ್ಟು ವರ್ಷಗಳಿಂದ ಪಾಪ ಒದ್ದಾಡ್ತಾ ಇರ್ತಾರೆ, ನಾವೊಂದು ಕಾರ್ ತಗೋಬೇಕು, ನಾವೊಂದು ಮನೆ ತಗೋಬೇಕು, ಒಂದು ಸೈಟ್ ತಗೋಬೇಕು ಅಂತ ಒದ್ದಾಡ್ತಾನೆ ಇರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅವ್ರಿಗೆ ಅಷ್ಟು ಜನಕ್ಕೂ ಈ ವರ್ಷ ಸಕ್ಸಸ್ ಆಗತ್ತೆ.
ಹ್ಞೂ
ಶನೈಶ್ಚರ ನಾವು ಕೆಟ್ಟ ಒಂದು ಗ್ರಹ ಅಂತ ಹೇಳ್ತಾ ಇಲ್ಲ, ಶಕ್ತಿಯುತವಾದಂಥ ಗ್ರಹ.
ಹ್ಞೂ
ಆ ಸ್ವಾಮಿಯ ಒಂದು ಶಕ್ತಿ ಯಾವ ಗ್ರಹಕ್ಕೂ ಇಲ್ಲ.
ಹೌದು.
ಅಂತ ಒಂದು ಶನೈಶ್ಚರನೇ ಆ ಲಕ್ಷ್ಮಿಯ ಜೊತೆ ಇರೋದ್ರಿಂದ ಅಷ್ಟಭೈರವಿ ಮಹಾಲಕ್ಷ್ಮಿ ಅಂದ್ರೆ ಅಷ್ಟಭೈರವಿಯ ಒಂದು ಶಕ್ತಿ ಇರುತ್ತೆ ಅಂತ.
ಹ್ಞೂ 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 ಹ್ಞೂ
ಹಾಗಾಗಿ ವರಮಹಾಲಕ್ಷ್ಮಿಯ ಮೂರು ದಿವಸದ ಹಿಂದೆ, ಈಗ ಎಂಟನೇ ತಾರೀಕು ಅಂತ ಹೇಳಿದ್ರೆ ಒಂದು ಐದನೇ ತಾರೀಕು ಅಷ್ಟೊತ್ತಿಗೆ ಅಷ್ಟಭೈರವಿ ಮಹಾಲಕ್ಷ್ಮಿಯ ವಿಶೇಷವಾದಂಥ ಮೂಲ ಮಂತ್ರ ಜಪಹೋಮ ಚಿಕ್ಕ ಮಟ್ಟದಲ್ಲಿ ಮಾಡಿದ್ರೆ ಮನೆಯಲ್ಲಿ ವರಮಹಾಲಕ್ಷ್ಮಿಗೆ ಶಕ್ತಿ ಜಾಸ್ತಿಯಾಗಿ ವಿಶೇಷವಾದಂಥ ಒಂದು ಸಿರಿ ಸಂಪತ್ತುಗಳನ್ನು ಕೊಡ್ತಾಳೆ ಅನ್ನೋಂಥದ್ದು.
ಹ್ಞೂ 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 ಸೂಪರ್ ಸೊ ಆ ಮಂತ್ರ ಬಂದು ಆ ಮಂತ್ರನ ಗೊತ್ತು ಗೊತ್ತಿಲ್ಲದೆ ಇರೋರಿಗೆ ಸೊ ಓಪನ್ ಆಗಿ ಹೇಳ್ಬೋದಾ ಇಲ್ಲ ಸಿಪ್ ಸಪ್ರೇಟಾಗಿ ಹೇಳ್ಬೇಕಾ?
ನಾವು ಬರೀ ಕೆಟ್ಟದೇ ಹೇಳ್ಕೊಳ್ಳೋದಲ್ಲ, ರಹಸ್ಯ ಏನಿದೆ. ಹ್ಮ್ ಅಲ್ಲ, ಈ ಒಂದು ಮಂತ್ರವನ್ನ ಬರೀ ಜಪ ಮಾಡೋದ್ರಿಂದ ಆ ವೃದ್ಧಿ ಸಿಗಲ್ಲ, ಆ ಲಕ್ಷ್ಮಿ ಒಲಿಯೋದಿಲ್ಲ.
ಹ್ಞೂ ಹ್ಞೂ
ಆ ಲಕ್ಷ್ಮಿಯ ಈ ಮಂತ್ರದ ಯಾಗ ನಡಿಬೇಕು, ಚಿಕ್ಕ ಮಟ್ಟದಲ್ಲಿ ಒಂದು home ನಡಿಬೇಕು.
ಹ್ಞೂ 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 ದೊಡ್ಡದು.
ಯಾಗ ತಪ್ಪಾಗತ್ತೆ, ಯಾಗ ದೊಡ್ಡದು, home ಚಿಕ್ಕ ಮಟ್ಟದಲ್ಲಿ ಒಂದು ಫೋರ್ ಬೈ ಫೋರ್ ಒಂದು ಚಿಕ್ಕದಾದಂಥ ಹೋಮದ ಕುಂಡದಲ್ಲಿ ಆ ಅಷ್ಟಭೈರವಿ home ಮಾಡಿ ಮೂರನೇ ದಿನಕ್ಕೆ ಲಕ್ಷ್ಮಿಯನ್ನ ಸ್ಥಾಪನೆ ಮಾಡಿದ್ರೆ ಎಂಥ ಬಡವರು ಬೇಕಾದ್ರೂ ಮಾಡ್ಬೋದು.
ಮನೆಯಲ್ಲಿ ಚಿಕ್ಕದೊಂದು home. ಹ್ಞೂ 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 ಹ್ಞೂ
ಈ ಒಂದು ಯಾಕೆ ನಾವು ಹೇಳ್ತಾ ಇದೀವಿ ಅಂದ್ರೆ, ಈ ಗುರುಗಳು ಏನೋ ಹೇಳ್ತಾ ಇದ್ದಾರೆ, ಓ ಇದು ದೊಡ್ಡ ದೊಡ್ಡವ್ರು ಮಾತ್ರ ನಮ್ಗಿಲ್ಲ, ಆ ಥರ ಅಲ್ಲ.
ಹ್ಞೂ ಹ್ಞೂ
ಪ್ರತಿ ಒಬ್ರು ಕೂಡ ಈ ಯಾಗವನ್ನ, ಈ ಹೋಮವನ್ನ ಮಾಡಿಸ್ಬೋದು. ಈ home ಮಾಡೋದ್ರಿಂದ ವಿಶೇಷವಾದಂಥ ಶಕ್ತಿ ಆ ಮಹಾಲಕ್ಷ್ಮಿಗೆ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ನೀವು ಯಾವ ವರ್ಷದಲ್ಲೂ ಕೂಡ ಸಿಗದೆ ಇರುವಂತ ಫಲ ಈ ವರ್ಷದಲ್ಲಿ ಸಿಗುತ್ತೆ.
ಹ್ಞೂ
ಉದಾಹರಣೆಗೆ ಆ ಲಕ್ಷ್ಮಿ ಜೊತೆ ಈ ಕಡೆ ಬಲಭಾಗದಲ್ಲಿ ಶನೈಶ್ಚರ, ಆ ಕಡೆ ಎಡಭಾಗದಲ್ಲಿ ಅಷ್ಟಭೈರವಿ ಇದ್ದಾರೆ.
ಹ್ಞೂ ಹ್ಞೂ
ಹಾಗಾಗಿ ಅಷ್ಟಭೈರವಿ ವರಮಹಾಲಕ್ಷ್ಮಿ ಅಂತ ಪ್ರಖ್ಯಾತಿ.
ಹ್ಞೂ ಹ್ಞೂ ಹ್ಞೂ
ಅಷ್ಟು ಒಂದು ಶಕ್ತಿ ಆ ದೇವಿಗೆ ಸಿಗತ್ತೆ.
ಹೌದು, ಚೆನ್ನಾಗಿದೆ.
ಈ ದಿನಗಳು ಇದು ಕೆಟ್ಟದು ಅದನ್ನೆಲ್ಲ ಮರೆತು ಬಿಡಿ.
ಹ್ಞೂ ಹ್ಞೂ
ಆ ದೇವಿಗೆ ಇನ್ನೂ ಒಂದು ಚೈತನ್ಯ, ಇನ್ನೂ ಶಕ್ತಿ ಜಾಸ್ತಿ ಮಾಡೋದಿಕ್ಕೆ ಪ್ರಯತ್ನ ಪಡಿ.
ಹ್ಞೂ
ನಿಮ್ಮ ಎಲ್ಲ ಕೆಲಸಗಳು ಸಕ್ಸಸ್ ಆಗತ್ತೆ.
ಈ ಒಂದು home ಎಷ್ಟು ದಿನಗಳವರೆಗೂ ಮಾಡಿದ್ರೆ ಒಳ್ಳೆಯದು?
ಈ ಒಂದು home ಮೂರು ದಿವಸದ ಹಿಂದೆ ಮಾಡಬೇಕು.
ಹ್ಞೂ
ಒಂದೇ ದಿನ ಮಾಡೋದು. ಒಂದೇ ದಿನ
ಆ ಲಾಸ್ಟ್ ದಿನದಲ್ಲಿ ತಾಯಿನ ಕೂರ್ಸ್ ಅಲ್ಲೇ ಪ್ರತಿಷ್ಠೆ ಇದು ಮಾಡೋದು, ಏನು ಕೂರಿಸೋದು.
ಈಗ ಎಂಟನೇ ತಾರೀಕು ಪ್ರತಿಷ್ಠಾಪನೆ ಮಾಡ್ತಾರೆ. ತುಂಬಾ ಜನ ಇನ್ನೊಂದು ತಪ್ಪು ಮಾಡ್ತಾ ಇದ್ದಾರೆ. ಏನು ಅಂತ ಹೇಳಿದ್ರೆ, ಅಯ್ಯೋ ಬೆಳಗ್ಗೆ ಎದ್ದು ಯಾರು ಮಾಡ್ತಾರೆ ಅಂದ್ಬಿಟ್ಟು ರಾತ್ರಿ ಶುರು ಮಾಡ್ತಾರೆ. ಆ ಥರ ಸ್ಥಾಪನೆ ಮಾಡಬಾರ್ದು, ತುಂಬಾ ಕೆಟ್ಟದದು.
ಒನ್ ಡೇ ಬಿಫೋರ್ ಆಗಿಬಿಡುತ್ತೆ.
ಹ್ಮ್ ಅದು ಗಣೇಶ ಕೂರಿಸ್ತಾರಲ್ಲ, ಅದೇ ಲೆಕ್ಕಾಚಾರದಲ್ಲಿ ಇಲ್ಲಿ ವರಮಹಾಲಕ್ಷ್ಮಿ ಮಾಡೋದು.
ಹ್ಞೂ ಹ್ಞೂ
ಹಾಗಾಗಿ ಆ ನಮ್ಮ ಭಕ್ತಾದಿಗಳಿಗೆ, ನಮ್ಮ ಈ ಮಾಧ್ಯಮದ ಭಕ್ತಾದಿಗಳಿಗೆ ನಾವ್ ಹೇಳೋದೇನಂತ ಹೇಳಿದ್ರೆ, ಆ ದಿನ ಪ್ರಾತಃ ಕಾಲದಲ್ಲಿ ಬ್ರಾಹ್ಮಿ ಮುಹೂರ್ತದಲ್ಲಿ ಮಹಾಲಕ್ಷ್ಮಿಯ ಸ್ಥಾಪನೆ ತುಂಬಾ ಒಳ್ಳೆಯದು.
ಹ್ಞೂ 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 ಹ್ಞೂ
ಮಹಾಲಕ್ಷ್ಮಿಯ ಸ್ಥಾಪನೆಯನ್ನ ನಂತರ ಯಾರಾದರೂ ಅರ್ಚಕರು ಪುರೋಹಿತರು ನಿಮ್ಗೆ ಸಿಗ್ಲಿಲ್ಲ, ಹಂಗಾಯ್ತು ಹಿಂಗಾಯ್ತು, ಬೇಜಾರು ದಯವಿಟ್ಟು ಮಾಡ್ಕೋಬೇಡಿ.
ಹ್ಞೂ
ನಿಮಗೆ ವಿಶೇಷವಾಗಿ ನಿಮಗೆ ಎಷ್ಟು ಗೊತ್ತಿದೆಯೋ ಅಷ್ಟರ ಮಟ್ಟದಲ್ಲಿ ಒಂದು ಲಕ್ಷ್ಮಿ ಅಷ್ಟೋತ್ತರ ಹೇಳಿ.
ಹ್ಞೂ
ತುಂಬಾ ಸಲ ನಾವು ಅನುಭವಿಸಿದೀವಿ ಆ ಥರ ಪಾಪ ಬೇಜಾರು ಮಾಡ್ಕೊಂಡಿರೋದು ಎಲ್ಲ ನಾವು ನೋಡಿದೀವಿ.
ಹ್ಞೂ ಹ್ಞೂ
ಆದರೆ ನೀವು ಆ ಥರ ಬೇಜಾರು ಮಾಡ್ಕೊಳ್ಳೋಂಥ ಪ್ರಮೇಯನೇ ಇಲ್ಲ.
ಹ್ಞೂ
ಪ್ರತಿ ಒಂದು ವಿಷಯಕ್ಕೂ ಅರ್ಚಕರ ಹತ್ರ ನೀವು ಹೋಗ್ಬೇಕು ಅಂತ ಇಲ್ಲ.
ಹ್ಞೂ
ನಿಮಗೆ ಏನು ಸಾಧ್ಯವೋ, ನೀವು ಏನು ಪ್ರತಿ ಶುಕ್ರವಾರ ಮಾಡ್ತೀರೋ ಅದನ್ನೇ ಸ್ವಲ್ಪ ವಿಶೇಷವಾಗಿ ವರಮಹಾಲಕ್ಷ್ಮಿ ದಿನ ಮಾಡಿ.
ಹ್ಞೂ
ಆದರೆ ಈ ವರ್ಷ ನೀವು ಮೂರು ದಿವಸದ ಹಿಂದೆ ಮಾಡುವಂಥ ಒಂದು ಭೈರವಿಯ ಸಾಧನೆ, ಭೈರವಿಯ ಒಂದು homa ಏನಿದೆ, ಆ ಹೋಮದ ಶಕ್ತಿಯೇ ಸಾಕು.
ಹ್ಞೂ homa. ಹ್ಞೂ ಹ್ಞೂ ಆ ಹೋಮಕ್ಕೆ ಯಾವುದಾದ್ರೂ ಮಂತ್ರ ಇದೆಯಾ?
ಈ ನೀವು ಒಂದು ಸಣ್ಣ ಪ್ರಮಾಣದಲ್ಲಿ ಮಾಡೋದು ಸಾಕು.
ಮಂತ್ರ ಏನಾದರೂ ಕೊಡ್ತೀರಾ?
ಹೋಮಕ್ಕೆ ಬಹಳ ವಿಶೇಷವಾದಂಥ ಭೈರವಿ ಮಂತ್ರ ಇದೆ, ಅದನ್ನು ನಾವು ತಿಳಿಸ್ಕೊಡ್ತೀವಿ, ಮಾಧ್ಯಮದಲ್ಲಿ ಬೇಡ, ನಾವು ವಿಶೇಷವಾಗಿ ತಿಳಿಸ್ಕೊಡ್ತೀವಿ.
ಹ್ಞೂ ಹ್ಞೂ ಓಕೆ.
ಯಾಕೆ ಅಂತ ಹೇಳಿದ್ರೆ, ಆ ಮನೆಯಲ್ಲಿ ಆ ಜನಗಳ ಒಂದು ಮಧ್ಯದಲ್ಲಿ ಆ ಮಂತ್ರಘೋಷ ಬರಬೇಕು.
ಹಾಂ ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಹೇಳಿದ್ರೆ ಅದು ಸ್ಪ್ರೆಡ್ ಆದ್ರೆ ಏನು ಪ್ರಯೋಜನ ಇಲ್ಲ.
ಹ್ಞೂ ಹ್ಞೂ
ಆದರೆ ಕೆಲವೊಂದು ಶಕ್ತಿನ ನಾವು ಅಲ್ಲಲ್ಲೇ ಉಪಯೋಗಿಸ್ಬೇಕು ಅನ್ನೋದಿದೆ.
ಹ್ಞೂ
ಆ ಜಾಗದಲ್ಲೇ ಅದನ್ನ ನಾವು ಹೇಳ್ಬೇಕು ಅನ್ನೋಂಥದ್ದು ಇರುತ್ತೆ. ಆಗ ಆ ಮನೆಗೆ ಶಕ್ತಿ ಜಾಸ್ತಿ ಆಗುತ್ತೆ.
ಹ್ಞೂ ಹ್ಞೂ
ಇದು ನಾವೇನಾಗುತ್ತೆ, ಇದು ಎಲ್ಲರೂ ಹೋಗಿ ಅವ್ರು ಹೆಂಗೆಂಗೋ ಹೇಳಿ ಆ ಮಂತ್ರದ ಒಂದು ಶಕ್ತಿನೇ ಕುಗ್ಗಿಸ್ಬಿಡ್ತಾರೆ.
ಹ್ಞೂ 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 ಹ್ಞೂ
ಹಾಗಾಗಿ ಅದು ವಿಶೇಷವಾದಂಥ ಮಂತ್ರ ಆದ್ರಿಂದ ಆ ಮನೆಗಳಲ್ಲಿ ಯಾಗದಲ್ಲೇ ಅದನ್ನ ಹೇಳ್ಬೇಕು. ಮೂರು ದಿವಸದ ಹಿಂದೆ ನಮ್ಮಲ್ಲಿ ಯಾರು ಯಾರು ನಮ್ಮನ್ನ ಸಂಪರ್ಕ ಮಾಡ್ತಾರೋ ಅವ್ರಿಗೆಲ್ಲ ಅದ್ರ ತಿಳಿಸ್ಕೊಡ್ತೀವಿ.
ಹ್ಞೂ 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 ಹ್ಞೂ
ಅಷ್ಟಭೈರವಿ ವರಮಹಾಲಕ್ಷ್ಮಿ homa ಯಾವ ಥರ ಮಾಡಬೇಕು, ಏನು ಎತ್ತ ಪ್ರತಿಯೊಂದು ತಿಳಿಸ್ಕೊಡ್ತೀವಿ.
ಹ್ಞೂ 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 ಸೊ ಈ ಲಕ್ಷ್ಮೀ ದೈವ ಕೂಡ, ದೇವರನ್ನು ಕೂಡ ಯಾವ ದಿಕ್ಕಿಗೆ ಕೂರಿಸ್ಬೇಕು, ಸೊ ಯಾವ ಹೈಟ್ಗೆ ಕೂರಿಸ್ಬೇಕು, ಇವೆಲ್ಲ ಏನಾದರೂ ಪ್ರೋಸೆಸ್ ಪದ್ಧತಿ?
ಅದೇ ಥರ ಮಾಡ್ಕೊಂಡು ಹೋಗ್ಬೋದು, ತೊಂದರೆ ಇಲ್ಲ. ಹ್ಮ್ ಹ್ಮ್ ಭೂಮಿಯಿಂದ ಮೂರುವರೆ ಅಡಿ ಮೇಲ್ ಕೂರಿಸ್ಬೇಕು ಅಂತ ಇದೆ.
ಹ್ಞೂ ಹ್ಞೂ ಹ್ಞೂ
ಮೂರುವರೆ ಮೂರುವರೆ ಮೂರು ಕಾಲು ಮೂರುವರೆ ಅಡಿ ಮೇಲೆ ಒಂದು ಪೀಠ ಇಟ್ಟು ಆ ಪೀಠದ ಮೇಲೆ ಲಕ್ಷ್ಮೀ ಸತ್ಯನಾರಾಯಣ ಸ್ವಾಮಿ ತಾವು ಕೇಳಿರ್ತೀರ.
ಹ್ಞೂ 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 ಹ್ಞೂ
ಅದೇ ತರ ಸತ್ಯನಾರಾಯಣ ಸ್ವಾಮಿ ಫೋಟೋ ನಾವೇನ್ ಮಾಡ್ತೀವಿ, ಒಂದು ಒಂದು ಟೀಪಾಯಿ ಮೇಲೋ ಆ ತರ ಇಟ್ಟು ಮಾಡ್ತೀವಿ.
ಹ್ಞೂ ಹ್ಞೂ
ಅದೇ ತರನೇ ಈ ಲಕ್ಷ್ಮಿಯನ್ನ ವರ್ಷದಿಂದ ವರ್ಷಕ್ಕೆ ವಿಜೃಂಭಣೆಯಾಗಿ ಮಾಡಬೇಕು.
ಹ್ಞೂ ಹೌದಾ?
ಹ್ಮ್ ನಮ್ಮ ಮನೇಲಿ ಬಾರಿ ಜೋರಾಗಿ ಮಾಡ್ತೀವಿ ನಾವು.
ಓಕೆ.
ಅಂದ್ರೆ ಅಷ್ಟು ಗ್ರ್ಯಾಂಡ್. ಒಂದೊಂದು ವರ್ಷ ಒಂದೊಂದು ರೀತಿಯಲ್ಲಿ ಇರಬೇಕು ಲಕ್ಷ್ಮಿ.
ಒಂದು ಎಕ್ಸ್ಟ್ರಾ ಐಟಮ್ ಬರ್ಬೇಕು.
ಎಕ್ಸ್ಟ್ರಾ ಐಟಮ್ ಬರ್ಬೇಕಲ್ಲಿ ಏನಾದ್ರೂ ಒಂದು ಒಂದು ಬೆಳ್ಳಿ ತಟ್ಟೆನೋ, ಒಂದು ಲೋಟನೋ, ಅಥವಾ ಇನ್ನೇನೋ ಒಂದು ವಿಶೇಷ ವಸ್ತು. ಸೀರೆಯಲ್ಲೇನೆ ಒಳ್ಳೊಳ್ಳೆ ಸೀರೆಗಳನ್ನ, ಕಾಸ್ಟ್ಲಿ ಸೀರೆನ ವರ್ಷ ವರ್ಷ ಆ ಲಕ್ಷ್ಮಿ ಹೆಂಗ್ ಕೊಡ್ತಾಳೋ ಅದೇ ತರ ಲಕ್ಷ್ಮಿಗೆ ನೀವು ಇದ್ ಮಾಡ್ಬೇಕು.
ಕಾಸ್ಟ್ಲಿ ಸೀರೆ.
ಕೊಟ್ಟಷ್ಟು ನಿಮ್ಮ ಒಂದು ಏಳಿಗೆ ವೃದ್ಧಿ ಆಗತ್ತೆ. ತುಂಬಾ ಜನ ಒಳ್ಳೆ ಕೆಲಸ ನಾವು ನೋಡಿರುವಂತದ್ದು ವಿಶೇಷ ದೃಶ್ಯ ಏನು ಅಂತ ಹೇಳಿದ್ರೆ, ಈ ವರ್ಷ ಮಾಡಿರ್ತಕ್ಕಂತ ಕಾಯಿನ್ಸ್ ಎಲ್ಲ ಇರುತ್ತೆ ಕಳಶದ ಒಳಗಡೆ ಹಾಕಿರೋದು, ಅದನ್ನ ಬರೋ ವರ್ಷ ಅದೇ ಕಾಯಿನ್ಸ್ ನ ಉಪಯೋಗಿಸ್ತಾರೆ.
ಹೌದಾ?
ಅದು ತುಂಬಾ ಒಳ್ಳೇದು, ತುಂಬಾ ವಿಶೇಷ ಅದು, ತುಂಬಾ ವಿಶೇಷ. ಅದನ್ನ ಖರ್ಚೇ ಮಾಡಲ್ಲ.
ಓಕೆ, ಮನೆಯಲ್ಲಿ ಶಾಶ್ವತವಾಗಿ ಇರುತ್ತೆ ಅದು.
ಇರುತ್ತೆ. ಈ ಶ್ರೀಮಂತರು ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ಲಕ್ಷ್ಮಿ ಹೆಸರಲ್ಲೇ ಒಂದು ಅಕೌಂಟ್ ತೆಗ್ದ್ಬಿಡ್ತಾರೆ ಬ್ಯಾಂಕ್ ಅಲ್ಲಿ.
ಓಹ್, ಇದು ಆಗುತ್ತೆ,
ಇದು ಆಗುತ್ತೆ. ಇದು ಇನ್ನೂ ವಿಶೇಷ ಇದು. ಆ ಲಕ್ಷ್ಮಿಗೆ ಆ ಒಂದು ಬಂದಿರುವಂತ ಇಂಟ್ರೆಸ್ಟ್ ಏನಿರುತ್ತೆ ಅದ್ರಲ್ಲೇನೆ ಲಕ್ಷ್ಮಿಗೆ ಏನಾದ್ರೂ ಒಂದು ಒಡವೆ ತೆಗೆಯೋದು,
ವರ್ಷ ವರ್ಷ ಆ ದುಡ್ಡಲ್ಲಿ ಅಲ್ಲಿ ಮಾಡೋದು, ಪೂಜೆ
ಮಾಡೋದು. ಇದನ್ನೆಲ್ಲ ನಾವು ನೋಡಿ ಹೇಳ್ತಾ ಇರೋದು ಪ್ರತಿಯೊಂದನು ಅಷ್ಟು ವಿಶೇಷ. ಲಕ್ಷ್ಮಿ ಅಷ್ಟು ಒಂದು ವಿಶೇಷವಾದಂತ ಸಿರಿ ಸಂಪತ್ತನ್ನು ಕೊಡ್ತಾಳೆ. ನಾವು ಎಷ್ಟು ಒಂದು ಭಯ ಭಕ್ತಿಯಿಂದ, ಎಷ್ಟು ಖುಷಿಯಿಂದ, ಸಂತೋಷದಿಂದ ಆ ದಿನ ಎಲ್ಲ ಇಡ್ತೀವೋ ಅಷ್ಟು ಒಂದು ಲಕ್ಷ್ಮಿಯ ಅನುಗ್ರಹ ನಮ್ಮ ಮೇಲೆ, ನಮ್ಮ ಮನೆಯವ್ರ ಮೇಲೆ ಇರುತ್ತೆ. ಆ ವರ್ಷ ಪೂರ್ತಿ ಚೆನ್ನಾಗಿರುತ್ತೆ. ಹಾಗಾಗಿ ಆ ನಾವು ಆ ದಿನ ಯಾವುದೇ ತಪ್ಪುಗಳನ್ನ ಮಾಡಬಾರ್ದು. ಅಂದ್ರೆ ಲಕ್ಷ್ಮಿ ಇಡೋದು ಕ್ರಮವಾಗಿ ತುಂಬಾ ಕೆಲವರು ಎಲ್ಲೋ ಕೆಲವರು ಮಾತ್ರ ನೀರಲ್ಲಿ ಇಟ್ಬಿಡ್ತಾರೆ ಸರ್. ಕಲಶದಲ್ಲಿ ನೀರ್ ಹಾಕಿ ಲಕ್ಷ್ಮಿಯ ಕಲಶ ಇಡೋದು ಅದು ತಪ್ಪು. ಆ ಥರ ಇಡಬಾರ್ದು. ಕಲಶದಲ್ಲಿ ಅಕ್ಕಿಯನ್ನ ಹಾಕಿ ಎಲ್ಲ ಒಂದು ಧಾನ್ಯಗಳನ್ನೆಲ್ಲ ಹಾಕಿ ಅದರಲ್ಲಿ ಈ ನಾವು ಕಾಯಿನ್ಸ್ಗಳನ್ನ, ಈ ನಮ್ಮ ಉಂಗುರ ಏನೇನಿರುತ್ತೆ ಕೆಲವು ಒಡವೆಗಳನ್ನೆಲ್ಲ ಹಾಕಿ, ಆ ದ್ರಾಕ್ಷಿ, ಗೋಡಂಬಿ, ಖರ್ಜೂರ, ಕಲ್ಸಕ್ಕರೆ, ಬಾದಾಮಿ ಇದೆಲ್ಲವನ್ನು ಪಂಚ ಧಾನ್ಯಗಳನ್ನೆಲ್ಲ ಹಾಕಿ ವಿಶೇಷವಾಗಿ ಕಲಶವನ್ನ ಇಡಬೇಕು. ನಂತರ ಸ್ಥಾಪನೆಯನ್ನು ಮಾಡಿದಾಗ ಆ ಒಂದು ಕಲಶಕ್ಕೆ ವಿಶೇಷವಾದಂತ ಶಕ್ತಿ ಬರುತ್ತೆ, ಅಷ್ಟು ಸಿರಿ ಸಂಪತ್ತುಗಳು ಸಿಗುತ್ತೆ. ಹಾಗಾಗಿ ಆ ತರ ಒಂದು ಸ್ಥಾಪನೆಗಳನ್ನು ಮಾಡಬೇಕು.
ಕೆಲವೊಬ್ಬರು ಈಗ
ನೀರಲ್ಲಿ ಇಡ್ತಾರೆ, ಅದು ತಪ್ಪದು.
ವಿಗ್ರಹಗಳು ತಂದು ಪೂಜೆ ಮಾಡೋರು ಇರ್ತಾರೆ, ಕೆಲವರು ಮುಖವಾಡ. ಸೊ ಇದರಲ್ಲಿ ಒಂದು ತೆಂಗಿನಕಾಯಿಗೆ ಮುಖವಾಡ ಹಾಕೋದು ಸಾಮಾನ್ಯವಾಗಿ ಎಲ್ಲ ಇರುತ್ತೆ. ಕೆಲವರು ವಿಶೇಷವಾದ ವಿಗ್ರಹನೇ ಇಟ್ಟಿರ್ತಾರೆ. ಸೊ ಇವುಗಳಲ್ಲಿ ಏನಾದರೂ ವ್ಯತ್ಯಾಸಗಳಿರುತ್ತೆ. ತೆಂಗಿನಕಾಯಿಗೆ ಮುಖವಾಡ ಹಾಕೋದು, ಇಲ್ಲ ಡೈರೆಕ್ಟ್ ವಿಗ್ರಹ ಇಡೋದು ಇಲ್ಲ ಫೋಟೋ, ಲಕ್ಷ್ಮಿ ಫೋಟೋ ಒಂದು ಇಟ್ಬಿಡೋದು.
ಅದೇ ಒಳ್ಳೇದು, ಇಲ್ಲ ಪಾಪ ಬಡವರ ಮನೆಯಲ್ಲಿ ನಾವು ಎಲ್ಲರ ಮನೆಗೂ ಹೋಗಿದ್ದೀವಿ ಸರ್. ಈ ಶ್ರೀಮಂತರು ಬಡವರು ಅನ್ನೋದು ನಾವು ನೋಡ್ಲೇ ಇಲ್ಲ.
ನಾವು ಯಾವ ತರ ಅಂತ ಹೇಳಿದ್ರೆ, ತೀರಾ ಏನು ಇಲ್ಲದೆ ಇರೋಂಥ ಪಾಪ ಒಂದು ಫೋಟೋ ಇಟ್ಟು ಪೂಜೆ ಮಾಡ್ತಾರೆ. ಆದ್ರೆ ವಿಗ್ರಹ ಇಡೋಕ್ಕಿಂತ ಫೋಟೋ ಇಟ್ಟು ಮಾಡೋದು ಒಳ್ಳೇದು. ಏನು ಇಲ್ಲ ಅಂದಾಗ ಫೋಟೋ ಇಟ್ಟು ಮಾಡ್ಬೋದು. ಇಲ್ಲ ಅಂತ ಹೇಳಿದ್ರೆ ತೆಂಗಿನಕಾಯಿ ತೆಂಗಿನಕಾಯಿ ಪೂರ್ತಿ ಪೂರ್ತಿ ಅರ್ಶಿನ ಹಾಕಿ ಆಮೇಲೆ ಆ ದೇವ್ರಿಗೆ ಆ ಮುಖವಾಡನ ಆ ಒಂದು ತೆಂಗಿನಕಾಯಿಗೆ ಇಟ್ಟು ಕಟ್ಟಿ ನಂತರ ವಿಶೇಷವಾಗಿ ಅಲಂಕಾರ ಎಲ್ಲ ಮಾಡಿ ಸೀರೆ ಕಟ್ಟಿ, ಇದೆಲ್ಲ ನಮ್ಗೆ ಇಂಟ್ರೆಸ್ಟ್ ಜಾಸ್ತಿ. ಹಾಗಾಗಿ ಈ ತರ ಎಲ್ಲ ಮಾಡಿ ಇಡೋದ್ರಿಂದ ಆ ಲಕ್ಷ್ಮಿ ಸಂತೃಪ್ತಿ ಆಗ್ತಾಳೆ ಅವಳು. ಅಷ್ಟು ಒಂದು ಆ ವಿಶೇಷವಾಗಿ ಆ ಪೂಜೆ ನಡೆಯುತ್ತೆ.
ಲಕ್ಷ್ಮಿಗೆ ಇವಾಗ ವಿಶೇಷವಾಗಿ ಏನಾದರೂ ಇಷ್ಟವಾದ ನೈವೇದ್ಯ ಮಾಡಬೇಕು ಅಂದ್ರೆ ಯಾವುದು?
ಲಕ್ಷ್ಮಿಗೆ ಇಷ್ಟವಾದ ನೈವೇದ್ಯ ಏನು ಅಂತ ಹೇಳಿದ್ರೆ ಈ ಸೌತೆಕಾಯಿ. ಸೌತೆಕಾಯಿಯಲ್ಲಿ ಕೋಸಂಬರಿ ಆ ಥರ ಏನಾದ್ರು ಮಾಡೋದು. ಮತ್ತೆ ಈ ಗೆಣಸು, ಇದು ತುಂಬಾ ಇಷ್ಟ. ಸೌತೆಕಾಯಿ ಗೆಣಸು ಇದು. ಇದಲ್ದೇನೆ ಪಾಯಸ ಆ ಮಂತ್ರದಲ್ಲೇ ಬಂದಿದೆ. ಕ್ಷೀರನ್ನ ಪ್ರಿಯೆ, ಪಾಯಸನ್ನ ಪ್ರಿಯೆ, ಇದೆಲ್ಲ ಕೆಲವೊಂದು ಕ್ಷೀರನ್ನ ಕ್ಷೀರನ್ನ ಅಂತ. ಈ ನಮ್ಮ ಬ್ರಾಹ್ಮಣರು ಏನ್ ಮಾಡ್ತಾರೆ ಅಂತ ಹೇಳಿದ್ರೆ ಈ ಸಕ್ಕರೆ ಪೊಂಗಲ್ ಅಂತ ಮಾಡ್ತಾರೆ.
ಪೊಂಗಲ್,
ಹಾ, ಸಕ್ಕರೆ ಪೊಂಗಲ್ ಅಂತ ಬರುತ್ತೆ. ಸೊ ಸೊ ಆ ತರ ಮಾಡೋದು. ಸಜ್ಜಿಗೆ ಮಾಡೋ ತುಂಬಾ ಜನ ಮಾಡೋದು. ನಮ್ಮ ಎಲ್ಲಾ ಭಕ್ತಾದಿಗಳೆಲ್ಲ ಸಜ್ಜಿಗೆ ಮಾಡ್ತಾರೆ. ಈ ಸಜ್ಜಿಗೆ, ಕ್ಷೀರನ್ನ ಅಥವಾ ಗುಡನ್ನ ಅಂದ್ರೆ ಇದು ಯಾವುದು ಪೊಂಗಲ್ಲು, ಸಿಹಿ ಪೊಂಗಲ್ಲು. ಗುಡ ಅಂದ್ರೆ ಬೆಲ್ಲ ಅಂತ, ಆ ಬೆಲ್ಲದಲ್ಲಿ ಪೊಂಗಲ್ ಮಾಡುವಂಥದ್ದು. ಆಮೇಲೆ ಈ ಸೌತೆಕಾಯಿ ಇದೆಲ್ಲ ಒಂದು ಕೋಸಂಬರಿನೋ ಆ ಸೌತೆಕಾಯಿ ಹಂಗೆ ಇಡೋದು ಅಥವಾ ಈ ಗೆಣಸು ಹಾಗೆ ಇಡೋದು, ಇದೆಲ್ಲ ಲಕ್ಷ್ಮಿಗೆ ತುಂಬಾ ಇಷ್ಟ. ಅದು ಇಡೋದ್ರಿಂದ ತುಂಬಾ ಖುಷಿ ಆಗುತ್ತೆ, ತುಂಬಾ ಸಂತೋಷ ಲಕ್ಷ್ಮಿಗೆ ಸಿಗುತ್ತೆ.
ಸೂಪರ್. ಸೊ ಇವೆಲ್ಲ ಒಂದಷ್ಟು ಇಂಪಾರ್ಟೆಂಟ್ ವಿಚಾರಗಳು.
ಹೌದು. ಆಮೇಲೆ ಬರುವಂತ ಹೆಣ್ಣು ಮಕ್ಕಳಿಗೆ ಅದೇ ತರನೇ ಅವ್ರಿಗೆ ಏನೇನ್ ಕೊಡ್ಬೇಕು. ಈಗ ಕೆಲವ್ರಿಗೆ ಒಂದು ಐಟಮ್ ಕೊಟ್ಟು ಇನ್ನೊಬ್ರಿಗೆ ಇನ್ನೊಂದು ಕೊಡಲ್ಲ ಅವರು. ಕೆಲವ್ರು ಆತರ ಮಾಡ್ತಾರೆ. ಒಬ್ ಒಂದು ಸಲ ಎಲ್ಲ ಜೋಡಿಸ್ಕೊಂಡ್ಬಿಡ್ಬೇಕು. ಏನು ತಾಂಬೂಲಗಳಿರುತ್ತೆ, ಏನು ಹೂವು ಇರುತ್ತೆ, ಅದು ಕರೆಕ್ಟ್ ಆಗಿ ಇನ್ನೊಬ್ರಿಗೆ ಅದೇ ಕೊಡ್ಬೇಕು, ಇನ್ನೊಬ್ರಿಗೆ ಅದೇ ಕೊಡ್ಬೇಕು. ಇಲ್ಲಿ ತುಂಬಾ ಜನ ಮಿಸ್ಟೇಕ್ ಮಾಡೋದು, ಅಯ್ಯೋ ಅದು ಅದಿಲ್ಲ ಇದಿಲ್ಲ ಇದೇ ಕೊಟ್ಬಿಡೋಣ ಸಾಕು, ಅದೆಲ್ಲ ತಪ್ಪಾಗತ್ತೆ.
ಓಕೆ,
ಏನು ಇದಿರುತ್ತೆ ನಂತರ ತಾಂಬೂಲ ಅನ್ನೋದು ಅದು ಹಂಗೆ ಎಲ್ಲರಿಗೂ ಕೊಡೋದ್ರಿಂದ ಅದು ತುಂಬಾ ಒಳ್ಳೇದದು. ಹಾಗೆ ತಾಂಬೂಲ ಬಂದವ್ರಿಗೂ ತಾಂಬೂಲ ಅದೇ ತರ ಕೊಟ್ಟು, ಕೆಲವರು ಅನುಕೂಲ ಇರೋರು ಊಟ ಉಪಚಾರಗಳನ್ನ ಮಾಡಿ ಮಾಡೋದು ತುಂಬಾ ವಿಶೇಷ. ಅದು ವರ್ಷಕ್ಕೊಂದೇ ಬರೋದು. ಮತ್ತೆ ವರಮಹಾಲಕ್ಷ್ಮಿ ಈಗಂತೂ ತುಂಬಾ ಪ್ರಸಿದ್ಧಿ ಪಡೆದಿದೆ. ಎಷ್ಟು ರಶ್ ಇರುತ್ತೆ ಮಾರ್ಕೆಟ್ಗಳಲ್ಲಿ, ಕೆಲವೊಂದು ಅಂಗಡಿಗಳಲ್ಲಿ, ಹೂವಿನ ಒಂದು ಸಂತೆ ಮಾರ್ಕೆಟ್ಗಳಲ್ಲಿ ಅಂದ್ರೆ ಅಷ್ಟು ಜನ ಕಾಲಿಕ್ಕೋದಿಕ್ಕೂ ಜಾಗ ಇರಲ್ಲ, ಅಷ್ಟು ಚೆನ್ನಾಗಿ ಮಾಡ್ತಾರೆ. ಆ ಮಾಡೋದು ತುಂಬಾ ಒಳ್ಳೇದು, ಅಷ್ಟು ಚೆನ್ನಾಗಿ ಮಾಡ್ಬೋದು. ಆದ್ರೆ ಈ ಸಣ್ಣ ಪುಟ್ಟ ಕೆಲವೊಂದು ಲೋಪದೋಷಗಳನ್ನೆಲ್ಲ ಸರಿ ಮಾಡ್ಕೊಳ್ಳೋದು ಇನ್ನ ಒಳ್ಳೇದು. ಅದನ್ನ ನೋಡ್ಕೊಂಡು ಮಾಡೋದ್ರಿಂದ ತುಂಬಾ ಫಲ ಸಿಗುತ್ತೆ, ಆ ಒಂದು ಲಕ್ಷ್ಮಿಗೆ ವಿಶೇಷವಾದಂತ ಶಕ್ತಿ ಸಿಗುತ್ತೆ ಅಂತ. ಅದ್ರ ಜೊತೆಗೆ ನಾವ್ ಹೇಳಿರುವಂತ ಅಷ್ಟಭೈರವಿ ಯಾಗ, ಆ home ಏನಿದೆ ಅದನ್ನ ಮಾಡ್ಕೊಳ್ಳೋದ್ರಿಂದ ಇರುವಂತ ಸಮಸ್ಯೆಗಳು, ನಿಮ್ಮಲ್ಲಿರ್ತಕ್ಕಂಥ ತೊಂದರೆಗಳೇನಿದೆ, ಆ ಲಕ್ಷ್ಮಿಯಿಂದ ಆ ಸಂಪೂರ್ಣ ತೊಂದರೆಗಳು ನಿವಾರಣೆ ಆಗಿ ಆದಷ್ಟು ಬೇಗ ಫಲ ಅನ್ನುವಂಥದ್ದು ಸಿಗುತ್ತೆ.
ಅತಿ ಕಮ್ಮಿ ಚಿಕ್ಕ ಪ್ರಮಾಣದಲ್ಲಿ ಆ ಒಂದು ಹೋಮವನ್ನು ಮಾಡ್ಬೋದು. ಈ ವರ್ಷ ಬಂದಿರೋದ್ರಿಂದ ಈ ತರ ಆ ಯಾಗ ಮಾಡಿದ್ರೆ ಈ ಸಮಸ್ಯೆಗಳು ಏನೇ ಇದ್ರೂ ಕೂಡ ನಿವಾರಣೆಯಾಗಿ ಈ ವರ್ಷ ವಿಶೇಷವಾದಂಥ ಫಲ ಉಂತಾರೆ ಅನ್ನೋಂಥದ್ದು.
ಸೊ ವೀಕ್ಷಕರೇ, ಯಾಕಂದರೆ ವರಮಹಾಲಕ್ಷ್ಮಿ ಹಬ್ಬ ಸೊ ಎಂಟನೇ ತಾರೀಕು ಇಪ್ಪತ್ತೈದನೇ ಇಸ್ವಿ. ಸೊ ಈ ಒಂದು ವಿಚಾರದಲ್ಲಿ ಒಂದಷ್ಟು ಅನುಮಾನಗಳು, ಡೌಟ್ಸ್ ಇತ್ತು. ಒಂದಷ್ಟು ಪ್ರಶ್ನೆಗಳಿಗೆ nagaraj bhat ರು ತುಂಬಾ ಅವರಲ್ಲಿರೋ ಒಂದು ತಿಳುವಳಿಕೆಯಿಂದ ಒಂದಷ್ಟು ಒಳ್ಳೆಯ ವಿಧಾನಗಳಲ್ಲಿ ಅವ್ರಿಗೆ, ನಮ್ಮ ಒಂದು ವೀಕ್ಷಕರಿಗೆ ಸಮಾಧಾನ ಆಗೋ ರೀತಿಯಲ್ಲಿ ಕೆಲವೊಂದು ವಿಚಾರ ತಿಳಿಸವ್ರೆ. ಸೊ ಈ ಒಂದು ವಿಚಾರಗಳನ್ನೆಲ್ಲ ಫಾಲೋ ಮಾಡಿಕೊಂಡು ಈ ಒಂದು ಲಕ್ಷ್ಮೀ ಹಬ್ಬ ಎಲ್ಲರಿಗೂ ಒಳ್ಳೇದು ಮಾಡಲಿ, ಆರ್ಥಿಕವಾಗಿ ಎಲ್ಲರೂ ಅಭಿವೃದ್ಧಿ ಆಗಲಿ, ಐಶ್ವರ್ಯ ತಂದುಕೊಡಲಿ. ಸೊ ಇದು ನಮ್ಮ ಭಾರತಕ್ಕೂ ಒಳ್ಳೇದಾಗಬೇಕು. ಸೊ ಹಾಗಾಗಿ ಈ ಒಂದು ವಿಚಾರನ ನಿಮ್ಮ ಗಮನಕ್ಕೆ ತೊಗೊಂಬಂದಿದ್ದೀವಿ. ಅದರಲ್ಲೂ ಒಂದು ಹೋಮದ ವಿಚಾರ ಹೇಳಿದ್ರು. ಸೊ ಅದ್ರ ಬಗ್ಗೆ ಒಂದು ಸೀಕ್ರೆಟಾಗಿ ಅವ್ರಿಗೆ ಡೈರೆಕ್ಟಾಗಿ ನೀವು ಫೋನ್ ಹಚ್ಕೊಂಡ್ರೆ ಮಾತ್ರನೇ ಅದ್ರ ಬಗ್ಗೆ ಕಂಪ್ಲೀಟ್ ಮಾಹಿತಿ ಕೊಡ್ತಾರೆ. ಸೊ ಅದನ್ನು ಬೇಕಾದವರು ಬಳಸ್ಕೋಬೇಕು. ಸೊ ನೆಕ್ಸ್ಟ್ ಇನ್ನು ಬೇರೆ ವಿಚಾರಗಳನ್ನ ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.
ನಮಸ್ಕಾರ.